ಓಕೆ, ಎಲ್ರಿಗೂ ಆಸೆ ಇರುತ್ತೆ. ಈಗ ಎಷ್ಟೋ ನಟ ನಟಿಯರು ಇಂಡಸ್ಟ್ರಿಗೆ ಬಂದಿದ್ದಾರೆ, ಎಲ್ರಿಗೂ ಒಂದು ಆಸೆ ಇರುತ್ತೆ, ಉಪ್ಪಿ ಸರ್ ಜೊತೆ ಕಾಣಿಸ್ಕೋಬೇಕಪ್ಪ, ಯಾವುದಾದ್ರೂ ಒಂದು ಪಾತ್ರ ಸಿಕ್ಕರೆ ಸಾಕು ಅಂತ ಹೇಳಿ ಎಲ್ಲರೂ ಕೂಡ ಅಷ್ಟು ಕುತೂಹಲದಿಂದ ಕಾಯ್ತಾರೆ. ಎಷ್ಟೋ ಜನಕ್ಕೆ ಸಿಕ್ಕಿಲ್ಲ, ಮಿಸ್ ಆಗಿದೆ. ಬಟ್ ತುಂಬ ಕಡಿಮೆ ಅವಧಿಯಲ್ಲಿ ಒಳ್ಳೊಳ್ಳೆಯವ್ರ ಜೊತೆ ಆ, ನಟನೆ ಮಾಡುವಂಥ ಅವಕಾಶ ನಿಮಗೆ ಸಿಕ್ಕಿದೆ. ಈಗ ಉಪ್ಪಿ ಸರ್ ಜೊತೆ ಜರ್ನಿ ಆಗಿದೆ, ಆ ಜರ್ನಿ ಹೇಗಿತ್ತು ಅಂತ ಹೇಳಿ ಉಪ್ಪಿ ಸರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇಡೀ ಯು ಐ ಅಂತ ಬಂದಾಗ ಏನೆಲ್ಲ ತಲೆಯಲ್ಲಿ ಉಳಿಯುತ್ತೆ? ಎಲ್ಲೂ ಶೇರ್ ಮಾಡದ ವಿಚಾರ ದಯವಿಟ್ಟು ಝೀ ಮೂಲಕ ಶೇರ್ ಮಾಡಿ.
ಇಲ್ಲ, ನೀವು ಹೇಳಿದ್ದು ತುಂಬ ಸತ್ಯ. ಯಾಕಂದರೆ ನಾನು ಕೂಡ ಅದನ್ನೇ ಎಲ್ಲ ಕಡೆ ಹೇಳ್ಕೊಂಡು ಬರ್ತಿದ್ದೀನಿ. ಉಪ್ಪಿ ಸರ್ ಅವ್ರ ಜೊತೆ ಎಷ್ಟು ಆರ್ಟಿಸ್ಟ್ಗಳು ಆ್ಯಕ್ಟ್ ಮಾಡಬೇಕಂತ ಕಾಯ್ತಾ ಇರ್ತಾರೆ. ಅದರಲ್ಲಿ ನನಗೆ ಇಲ್ಲ, ಈ ಕ್ಯಾರೆಕ್ಟರ್, ಈ ಪಾತ್ರನ ರೀಷ್ಮಾನೇ ಮಾಡ್ತಾಳೆ, ಅವಳೇ ಕರೆಕ್ಟ್ ಈ ಪಾತ್ರಕ್ಕೆ ಅಂತ ನಂಬಿ ನಂಗೆ ಅವಕಾಶ ಕೊಟ್ಟಿದ್ದಕ್ಕೆ I am super happy. And ಆ ಒಂದು ಅವಕಾಶ ನಂಗೆ ಬಂತು, ಬಂದಿರೋದನ್ನ ಕಂಪ್ಲೀಟ್ ಒಳ್ಳೆ ರೀತಿಲಿ ಯೂಟಿಲೈಸ್ ಮಾಡಿದ್ದೀನಿ. ಆ್ಯಂಡ್ ಸರ್ ಹೇಗೆ ಆ ಪಾತ್ರನ ವಿಷನ್ ವಿಷನ್ ಇಟ್ಕೊಂಡಿದ್ದಾರೋ ಆ ವಿಷನ್ಗೆ ನಾನು ಜಸ್ಟಿಸ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಜೊತೆ you I ಅಂದ ತಕ್ಷಣ I think ಪ್ರತಿ ಒಂದು ಮೆಮರಿ ಅಲ್ಲಿ ಶೂಟ್ ಮಾಡ್ತಿರ್ಬೇಕಾದ್ರೆ it'll be very very special to me. ಯಾಕಂದರೆ ಉಪ್ಪಿ ಸರ್ ಆ್ಯಸ್ ಎ ಡೈರೆಕ್ಟರು ನೋಡೋಕ್ಕೆ ಸಿಕ್ತು, ಆ್ಯಸ್ ಅನ್ ಆ್ಯಕ್ಟರು ನೋಡೋಕ್ಕೆ ಸಿಕ್ತು. I don't know, ಅವ್ರ ಸೆಟ್ಟಲ್ಲಿ ನಾನು ಅವ್ರನ್ನ ಅಬ್ಸರ್ವ್ ಮಾಡ್ತಾಯಿದ್ದೆ, ಅವ್ರನ್ನ ಅವ್ರು ಹೇಗೆ ಕೆಲಸ ಮಾಡ್ತಿದ್ದಾರೆ, ಹೆಂಗೆ ಜಗಳ ಮಾಡ್ತಿದ್ದಾರೆ, ಅಷ್ಟೊಂದು ಟೆನ್ಷನ್ ಇದ್ದರು ಸ್ಟ್ರೆಸ್ ತೊಗೊಳ್ದೆ ಆರಾಮಾಗಿ, ಆ್ಯಂಡ್ ಯಾವ್ಯಾವ ರೀತಿಲಿ ಯೋಚನೆ ಮಾಡ್ತಾರೆ ಅಂತ ನಾವು ಕೂಡ ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ, ಆ ಒಂದು ಡೈರೆಕ್ಷನಲ್ಲಿ ಯೋಚನೆ ಮಾಡ್ತಾರೆ. ಸೊ ಅದನ್ನೆಲ್ಲ ನೋಡೋಕ್ಕೆ ಸಿಕ್ತು ನನಗೆ. ಆ್ಯಂಡ್ ಅದರಲ್ಲಿ ನಂಗೆ ಕಲಿಯೋಕ್ಕೆ ಸುಮ್ ತುಂಬ ಸಿಕ್ತು ಆ್ಯಸ್ ಆ್ಯಸ್ ಅನ್ ಆರ್ಟಿಸ್ಟ್. ಅದು ಸ್ಕೂಲಿಗೆ ಹೋಗ್ತಿದ್ದೆ ನಾನು, <laughs> ಯು ಐ ಸ್ಕೂಲಿಗೆ. ಸೊ ಉಪೇಂದ್ರ ಸರಲ್ಲಿ ಎಲ್ಲರಿಗೂ ಹೇಳ್ಕೊಡ್ತಿದ್ರು ಪಾಠ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.